ಮನೆಗೆ ಊಟ ಆಗ್ತಿಲ್ಲ, ಊರಿಗೆ ಹೋದ್ರೆ ಊಟ ಆಗ್ತಿಲ್ಲ. ಸುಮ್ಮನೆ ತಿರ್ಕೊಂತ ತಿರ್ಕೊಂತ ನಾವೆಲ್ಲ ಹೆಂಗೆ ಆಗ್ಬಿಟ್ಟಿವಿ ಅಂದರೆ ಆಡೋ ಐಕ್ಳೆಲ್ಲ ಕುಯ್ದಾಕ್ಬಿಟ್ಟು ನೀವು ಕುಯ್ದಾಕಿದ. ಈಗ ಪಯಣ ನಮ್ಮದು ಇಲ್ಲಿ ಬೇರೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿಯುವ ಸಂಭ್ರಮದಲ್ಲಿ ಒಂದು ಹುಡುಗ ಹುಡುಗಿನ ಇಳಿಯಲ್ಲ ಜೊತೆಗೆ, ಏನಂತೀಯ?
ಏನಂತೀರ?
ಅಷ್ಟೇ. ತುಂಬ ವೆದರಲ್ಲಿ ನಾವು ಹೋಗ್ತಿರೋ ಡ್ರೈವು ಒಂದು ಲಾಂಗ್ ಡ್ರೈವ್ ಅಂತಲೇ ಹೇಳ್ಬೋದು.
ಹ್ಞೂ ದಿನ ನಾನು welcome ಮಾಡ್ತಿದ್ದೆ, ಇವತ್ತು ನೀನು welcome ಮಾಡು.
ನಾನು ಏನಂತ ಮಾಡೋಣಪ್ಪ,
ಹಾಂ, ಏ ನಮ್ಮ ಬಿಂದಾಸ್ ಫ್ಯಾಮಿಲಿ welcome ಮಾಡಪ್ಪ ಹೊಸ ವ್ಲಾಗ್ಗೆ.
ಇವತ್ತು ಸಖತ್ತಾಗಿರೋ ಸಂಡೇ, ಬಿಂದಾಸ್ ಆಗಿರ್ರಿ, ಬಿಂದಾಸ್ ಲೈಫ್ ಎಂಜಾಯ್ ಮಾಡಿ, ಎಲ್ಲರೂ ಖುಷಿ ಖುಷಿಯಾಗಿಂದ ಬಿಂದಾಸಾಗಿ ನಿಮ್ಮ ನಿಮ್ಮ ಹುಡುಗಿ ಜೊತೆ, ನಿಮ್ಮ ನಿಮ್ಮ ಅಪ್ಪ ಅಮ್ಮನ ಜೊತೆ ಖುಷಿ ಖುಷಿಯಾಗಿರಿ ಅಷ್ಟೇ.
ಅಷ್ಟೇ ಅಷ್ಟೇ,
ಇಷ್ಟೇ ನಾನು ಇಷ್ಟೇ ನಾನು ಅಷ್ಟು ಮಾಡ್ತೀನಿ ಅಷ್ಟೇ.
ಇಷ್ಟೇ ಇದ್ರೆ ಅಷ್ಟಾಗುತ್ತೆ.
ಅಷ್ಟೇ ಇಷ್ಟಿಷ್ಟಾಗಿ ಅಷ್ಟಾಗುತ್ತೆ ಅದು.
ಹಾಂ
ಅಷ್ಟೇ ಮಾಡೋಕೆ ಹೋಗ್ರಿ, ಮತ್ತೆ ಜಾಸ್ತಿ ಮಾಡೋಕೆ ಹೋಗ್ರಿ. ಇಷ್ಟು ದುಡ್ಡು ಅಷ್ಟಾಗಿ ಇಷ್ಟು ಇಷ್ಟು ಇಷ್ಟಾಗಿ ಅಷ್ಟಿಷ್ಟಾಗಿ ಇಷ್ಟಾಗಿ ಇಷ್ಟು ಲಾಸ್ಟಿಗೆ ಕೊನೆಗೆ ಇಷ್ಟು ಉಳಿಯುತ್ತೆ.
ಕ್ಯಾ ಸರ್? ಚಲೋ ನಡಿಯೋ. ನಮಸ್ಕಾರ ಬಿಂದಾಸ್ ಫ್ಯಾಮಿಲಿ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಸ್ಪೆಷಲ್ಲಾಗಿ ವ್ಲಾಗ್ ಮಾಡೋಕ್ಕೆ ನಮ್ಮ ಕೋಟೆನಾಡು ದುರ್ಗಾಗೆ ಹೋಗ್ತಾ ಇದ್ವಿ. ವೆದರ್ ನೋಡಿ ಯಾವ ಥರ ಇದೆ, ಮಾತ್ರ ಮಸ್ತಾಗಿದೆ ವೆದರು. ಚಳಿ ಕೂಡ ಆಗ್ತಾ ಇದೆ. ವೆದರ್ ಮಾತ್ರ ನಂಗಂತೂ ತುಂಬ ಇಷ್ಟ ಆಯ್ತು ಇವತ್ತು. ಲೈಟಾಗಿ ರೈನ್ ಕೂಡ ಆಗ್ತಾ ಇದೆ, ಫುಲ್ ಫಾಗ್ ಬೇರೆ ಇದೆ. ಫಾಗು ಸಿಕ್ಕಾಪಟ್ಟೆ ಇತ್ತು ಇಷ್ಟೊತ್ತು, ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಒಂಚೂರು ವಿಸಿಬಿಲಿಟಿನೇ ಇರಲಿಲ್ಲ, ಆ ರೇಂಜಿಗೆ ಫಾಗ್ ತುಂಬ್ಕೊಂಡಿತ್ತಿಲ್ಲಿ. ಸದ್ಯಕ್ಕೆ ಇವಾಗ ನಾವು ಕೋಟೆನಾಡು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಚಿತ್ರದುರ್ಗ ಕೋಟೆನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ನೋಡೋಣ ಈ ವ್ಲಾಗ್ ಯಾವ ಥರ ಬರುತ್ತೆ ಅಂತ. ಸದ್ಯಕ್ಕೆ ನಾನು ನನ್ನ ಬೇಬಿ ಇಲ್ಲಿ ಜೊತೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಇಲ್ಲೇ ಮುಂದೆ ಇದ್ದಾನೆ ನೋಡಿ, ನಮ್ಮ NS baby ಇಲ್ಲೇ ಇದ್ದಾಳೆ. ಬರ್ತಾನೆ ಅಣ್ಣ, ಫೋನಲ್ಲಿ ಬ್ಯುಸಿ, ರೈಡ್ ಮಾಡಬೇಕಾದ್ರೂ ಫೋನಲ್ಲಿ ಬ್ಯುಸಿ ಇರ್ತಾನೆ ಅವನು.
8:45ಗೇನೋ ದಾವಣಗೆರೆ ಬಿಟ್ವಿ, ದುರ್ಗ ಹೋಗ್ತಾ ಇದ್ವಪ್ಪ. ಇನ್ನು 53 ಕಿಲೋಮೀಟರ್ಸ್ ಇದೆ ದುರ್ಗ. ಒಂದು 9:30 ಇಲ್ಲ 9:45 ಅಷ್ಟರೊಳಗೆ ದುರ್ಗ ಇರಬೇಕು. ಯಾಕೆಂದರೆ ಇದೇ ವೆದರ್ ಮೇಂಟೈನ್ ಮಾಡಬೇಕು. ಚೆನ್ನಾಗಿದೆ ಒಂಥರ ವೆದರು. ನಮ್ಗೆ ಈ ಥರ ವೆದರಲ್ಲಿ ರೈಡ್ ಮಾಡೋದು, ಈ ಥರ ಸುತ್ತಾಡೋದು ಅಂದರೆ ತುಂಬ ಇಷ್ಟ ನೋಡೋದು. ನೋಡ್ರಿ, ನಮ್ಮ ತುಮಕೂರಿಗೆ ಹೋಗ್ಬಿಡೋಣ ಇವತ್ತು ನಾವು. 174 ಕಿಲೋಮೀಟರ್ಸ್ ಇದೆ. ತುಮಕೂರಿಗೆ ಬಂದು ವ್ಲಾಗ್ ಅಪ್ಲೋಡ್ ಮಾಡಬೇಕು, ಟೈಮ್ ಸಿಕ್ಕಿಲ್ಲ. ಆದಷ್ಟು ಬೇಗ ಅಪ್ಲೋಡ್ ಮಾಡಿಕೊಡ್ತೇನೆ. ಆ ವ್ಲಾಗು ತುಂಬ ಚೆನ್ನಾಗಿದೆ. ಏನು ಚೆನ್ನಾಗಿದೆ ಅಂದರೆ ಮಳೇಲಿ ನೆನ್ಕೊಂಡು ಹೋಗಿರೋದು ಚೆನ್ನಾಗಿದೆ. ಅದನ್ನು ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ದುರ್ಗಾ ವ್ಲಾಗ್ ಫಸ್ಟ್ ಬರುತ್ತೆ, ಅದಾದಮೇಲೆ ತುಮಕೂರು vlog, then next Sulikere vlog ಬರುತ್ತೆ. ಓ, ವಿಸಿಬಿಲಿಟಿ ಕ್ಲೋಸ್ ಆಯಿತು ಗುರು. ತುಮಕೂರಿಗೆ ಹೋಗೋವಾಗಲೇ ಅಂದ್ಕೊಂಡಿದ್ದೆ ನನ್ನ ಹೆಲ್ಮೆಟಿಗೆ ವೈಪರ್ ಹಾಕ್ಸ್ಕೊಂಡ್ಬಿಡ್ಬೇಕು ಅಂತ. ಆ ಕೆಲಸ ಮಾಡೋದು ಒಳ್ಳೇದು ಅನಿಸುತ್ತೆ. ಸದ್ಯಕ್ಕೆ ವ್ಲಾಗು ಲೆಂತ್ ಇವಾಗಲೇ ಬೇಡ, ದುರ್ಗದಲ್ಲಿ ಸಿಗ್ತೀನಿ.